ಪ್ರಥಮ ಸೆಮಿಫೈನಲ್ ಪಂದ್ಯ ಪ್ರಾರಂಭವಾಗಿದೆ. ಇದರಲ್ಲಿ ಗೆದ್ದಂತ ತಂಡ ಫೈನಲ್ ಪ್ರವೇಶ ಪಡೆಯಲಿದೆ. ಓ, ಮೊದಲನೇ ದಾಳಿಯಲ್ಲಿ ದೀಪ ಒಂದು ಬೋನಸ್ ಜೊತೆಯಲ್ಲಿ ಮೂರು ಅಂಕ, ಟೋಟಲ್ ನಾಲ್ಕು ಅಂಕಗಳು ಚಿಂಚಲಿ ತಂಡಕ್ಕೆ. ಪ್ರತಿ ದಾಳಿ ಅದೇ ದೀಪನನ್ನ ಈಗ ಮುಟ್ಕೊಂಡು ಹೋಗ್ತಿದ್ದಾಳೆ. ಅದು ಒಂದು point. Okay, first first time out Haveri. ಎರಡು ತಂಡಗಳು ಅತ್ಯುತ್ತಮವಾಗಿ ಕೆಲಸ ಇದ್ದಾವೆ. ಅಮೂಲ್ಯ ಪಾಟೀಲ್, ಅಮೂಲ್ಯ ಪಾಟೀಲ್ ಭಾರತ ದೇಶವನ್ನು ಪ್ರತಿನಿಧಿಸಿದಂತ ಆಯ್ಕೆ ಶಿಬಿರದಲ್ಲಿ, ಆಯ್ಕೆ ಇಂಡಿಯನ್ ಕ್ಯಾಂಪ್ನಲ್ಲಿ ಅಂತ ಪ್ರತಿನಿಧಿಸಿರ್ತಕ್ಕಂಥ ಆಟಗಾರ್ತಿ ಅಮೂಲ್ಯ ಪಾಟೀಲ್. ಕಾದು ನೋಡೋಣ.
ಎಸ್, ಇದು ಪ್ರಥಮ ಸೆಮಿಫೈನಲ್ ಪಂದ್ಯ. ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಪ್ರಯತ್ನ. ಐದು ಒಂದರಲ್ಲಿ ಪಂದ್ಯ. ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಪ್ರಾಯೋಜಕತ್ವದಲ್ಲಿ ಚಿಂಚಲಿ. ಅಮೂಲ್ಯ ಪಾಟೀಲ್. ಈ ಪಂದ್ಯಾವಳಿಯನ್ನ Mouna creations ನಲ್ಲಿ ವಿಡಿಯೋನ ಚಿತ್ರೀಕರಿಸಲಾಗ್ತಾ ಇದೆ ಹಾಗೂ ನಮ್ಮ ಮನೋಜ್ ಜಾರ್ಗಲ್. ದಾಳಿಯಲ್ಲಿ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿ. ದ್ವಿತೀಯ ಸೆಮಿಫೈನಲ್ ಪಂದ್ಯಕ್ಕೆ ಪ್ರಥಮ ಕರೆಯನ್ನು ನೀಡ್ತಾ ಇದ್ದೇವೆ. ಎಸ್ ಜೆ ಮುಜುರೆ ಪ್ರಾಯೋಜಕತ್ವದಲ್ಲಿ ಬ್ರಹ್ಮಶ್ರೀ ತಂಡ ವಿರುದ್ಧ ಕಾಫಿನಾಡು ಚಿಕ್ಕಮಗಳೂರು. ಎಸ್ ಜೆ ಮುಜುರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ ವಿರುದ್ಧ ಬಿಸಿ ರಮೇಶ್ ಅಕಾಡೆಮಿ ಚಿಕ್ಕಮಗಳೂರು. ಎರಡು ತಂಡದ ಆಟಗಾರ್ತಿಯರು ಆದಷ್ಟು ಬೇಗ ಸಿದ್ಧರಾಗಿ.
ದಾಳಿಯಲ್ಲಿ ಟ್ಯಾಕಲ್ ಪ್ರಯತ್ನ ಇತ್ತು, ಆದ್ರೆ ಅಡ್ವಾನ್ಸ್ ಟ್ಯಾಕಲ್ ಆಗಿರೋದ್ರಿಂದ ಅಲ್ಲಿ ಸುಲಭವಾಗಿ ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಪ್ರಾಯೋಜಕತ್ವದ ಚಿಂಚಲಿ, ನಮ್ಮ ಕುಂದಾನಗರಿಯ ಬೆಳಗಾವಿಯ ಚಿಂಚಲಿಯಿಂದ ಆಗಮಿಸಿರುವಂತಹ ತಂಡ ಒಂದು ಕಡೆ, ಆದ್ರೆ ಇನ್ನೊಂದು ಕಡೆ ಹೋರಿ ಹಿಡಿತಕ್ಕೆ ಹೆಸರುವಾಸಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ವಿಶೇಷವಾಗಿ ಮೆಣಸನ್ನ ನೀಡಿದಂತಹ ಒಂದು ನಾಡು ಹಾವೇರಿ ಜಿಲ್ಲಾ ತಂಡ. ಎಸ್ ಮೈಲಾರಿ ಸರ್ ಅವರು ಒಂದು ಭಾಗದಲ್ಲಿ ತರಬೇತುದಾರರಾಗಿ, ಇನ್ನೊಂದು ಭಾಗದಲ್ಲಿ ಶ್ರೀ ಸಂಜೀವ್ ಮಸಲ್ಜಿರವರು. ಎಂಟು ತಂಡದ ತರಬೇತುದಾರರಿಗೆ ನಾವು ವಿಶೇಷವಾಗಿ ಅಭಿನಂದಿಸಲೇಬೇಕು. ಯಾಕಂದ್ರೆ ಒಂದೇ ಒಂದು ಫೋನ್ ಕರೆಗೆ ಎಂಟು ತಂಡದ ತರಬೇತುದಾರರು ನಿಮ್ಮೂರಿಗೆ ನಮ್ಮ ತಂಡವನ್ನು ನಾವು ಕಳಿಸ್ತೇವೆ ಅನ್ನೋ ಒಂದು ಭರವಸೆಯನ್ನು ನೀಡಿದ್ರು. ಅವರು ಕೊಟ್ಟಂತ ಭರವಸೆಯನ್ನ ಉಳಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಶ್ರೀ ನಾಗಚೌಡೇಶ್ವರಿ ಸೇವಾ ಸಮಿತಿ ಜಾರ್ಗಲ್ ನಮ್ಮೆಲ್ಲ ಯುವಕರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ವಿದ್ಯಾಧರ ನಾಯಕರವರು ಚಹಾ ವ್ಯವಸ್ಥೆ ಮಾಡಬೇಕಿತ್ತು. ಉತ್ತಮವಾದಂತಹ ಟ್ಯಾಕಲ್ ಹಾವೇರಿ ಜಿಲ್ಲಾ ತಂಡದ ಆಟಗಾರ್ತಿಯರಿಂದ. Third raid, it's a do or die, ಮಾಡು ಇಲ್ಲವೇ ಮಾಡಿ. ಉತ್ತಮವಾದಂತಹ ಒಂದು ಆಂಕಲ್ ಹೋಲ್ಡ್, ಒಂದು ಬೋನಸ್ ಅಂಕದ ಸೇರ್ಪಡೆಯಾಗಿದೆ ಹಾವೇರಿ ಜಿಲ್ಲಾ ತಂಡಕ್ಕೆ. ದಾಳಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಚಿಂಚಲಿ ತಂಡದ ಜೆರ್ಸಿ ನಂಬರ್ ಟ್ವೆಲ್ವ್. ಉತ್ತಮವಾದಂತಹ ಟಚ್ ಪಾಯಿಂಟ್.
ಹದಿನಾರು ಮೂರು ಚಿಂಚಲಿ ಪರವಾಗಿ ಅಂಕಗಳು ಈ ರೀತಿ ಹದಿನಾರು ಮೂರು. ಹಾಫ್ ಟೈಮ್ ಹದಿನಾರು ಮೂರು.
ಎಸ್ ಹದಿನಾರು ಹದಿನಾರು ಮೂರು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾಯೋಜಕತ್ವದ ಜೈ ಮಹಾಕಾಳಿ ಚಿಂಚಲಿ.
Left raider for the second semi-final match, S M Ujire ಪ್ರಾಯೋಜಕತ್ವದ ಬ್ರಹ್ಮಶ್ರೀ ವಿರುದ್ಧ ಬಿ ಸಿ ರಮೇಶ್ ಅಕಾಡೆಮಿ ಚಿಕ್ಕಮಗಳೂರು. ಈ ಕಾರ್ಯಕ್ರಮಕ್ಕೆ ನಮಗೆ ಪಾರ್ಕಿಂಗ್ ವ್ಯವಸ್ಥೆಗಾಗಿ ಸೆಕ್ಯೂರಿಟಿಯ ವ್ಯವಸ್ಥೆ ಮಾಡಿದಂತ ಶ್ರೀಯುತ ಜಯಂತ್ ನಾಯ್ಕ ಅವರು, ದಯವಿಟ್ಟು ಒಳಗಡೆ ಬನ್ನಿ, ನೀವು ಸಹ ದಯವಿಟ್ಟು ಬನ್ನಿ. ಭಾರತೀಯ ಸೇನಾ ಮಾಜಿ ಯೋಧರು ಹಾಗೆ ಶ್ರೀಯುತ ತುಕಾರಾಮ್ ನಾಯ್ಕ ಬಿಳೂರು ಅವರು ಸಹ ಈ ಪಂದ್ಯಕ್ಕೆ ಮಾಜಿ ಭಾರತೀಯ ಸೇನಾ ಯೋಧರು. ಕೊನೆ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ರತ್ನಾಕರನ್ ಈಗ ಆಲೋಚನೆ ಮಾಡ್ತಾ ಇದ್ದಾರೆ, ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಟೀಮ್ ಅವ್ರದ್ದು ಹಾವೇರಿಗೆ ಹೋಗಿ ಕುರಿ ತರೋದ ಅಂತ ಹೇಳಿ. ಎದುರಾಳಿ ತಂಡ ಹಾವೇರಿ ಬೇರೆ ಆಡ್ತಾ ಇದೆ. ಉತ್ತಮವಾದಂತಹ ಟ್ಯಾಕಲ್. ಎಸ್, ಪಂದ್ಯ ಮುಕ್ತಾಯವಾಗಿದೆ. ಯಾಕೆ ಜನರೇ ಚಳಿ ಚಳಿನಾ?